ಸಾಮಗಾನ ಪ್ರಿಯೇ ಶಿವೇ ಸಾಮಗಾನ ಪ್ರಿಯೇ ಶಿವೇ ಕಾಳಿಕಾಂಬ ಕಮಟೇಶ್ವರಿ ತಾಯಿ ಸಾಮಗಾನ ಪ್ರಿಯೇ ಶಿವೇ ಕಾಳಿಕಾಂಬ ಕಮಟೇಶ್ವರಿ ತಾಯಿ ಸಾಮಗಾನ ಪ್ರಿಯೇ ಶಿವೇ. ತ್ರಿಭುವನ ಜನನಿ ತ್ರಿಪುರ ಸುಂದರಿ ತ್ರಿಭುವನ ಜನನಿ ತ್ರಿಪುರ ಸುಂದರಿ ಅಭಯವ ನೀಡೆನಗೆ ಅಮಿತ ಪ್ರದಾತೆ ಅಭಯವ ನೀಡೆನಗೆ ಅಮಿತ ಪ್ರದಾತೆ ಸಾಮಗಾನ ಪ್ರಿಯೇ ಶಿವೇ ಕಾಳಿಕಾಂಬ ಕಮಟೇಶ್ವರಿ ತಾಯಿ ಸಾಮಗಾನ ಪ್ರಿಯೇ ಪ್ರಿಯೇ ಶಿವೇ. ತಾಯಿ ಜಗದೀಶ್ವರಿ ಪರಮೇಶ್ವರ, ನನ್ನ ಪತಿಯು ಮಕ್ಕಳ ಭಾಗ್ಯಕ್ಕಾಗಿ ನಿನ್ನನ್ನೇ ಭಜಿಸಲು ಹೋಗಿರುವನು. ಮಕ್ಕಳಿಲ್ಲದ ಈ ಮನೆಯು ಸೂರ್ಯ ಚಂದ್ರನಿಲ್ಲದೆ ನಕ್ಷತ್ರ ಪುಂಜಗಳಿಲ್ಲದ ಆಕಾಶದಂತೆಯೂ ಜೀವರಾಶಿಗಳಿಲ್ಲದ ಭೂಮಂಡಲದಂತೆಯೂ ಜಲಾಚರದಿಲ್ಲದ ಸಮುದ್ರದಂತೆಯೂ ಕಲ್ಪಿಸಿಕೊಂಡಂತಾಗುವುದು. ದಯಮಾಡಿ ನಮಗೆ ಮಕ್ಕಳ ಭಾಗ್ಯವನ್ನು ನೀಡಿ ನಮ್ಮನ್ನು ಹರಸು.
ವೇದ, ವೇದ,
ಪ್ರಾಣೇಶ್ವರ, ಇದು ನಮಸ್ಕರಿಸುವೆನು.
ವೇದ, ನಿನ್ನ ಮೊರೆ ಆ ಭಗವಂತನಿಗೆ ಕೇಳಿದೆ.
ಆಹಾ
ಆ ಸಾಕ್ಷಾತ್ ಪರಮೇಶ್ವರನೇ ನನ್ನನ್ನು ಆಶೀರ್ವದಿಸಿ ಕಳುಹಿಸಿದ್ದಾನೆ. ನಮ್ಮ ಜನ್ಮವಿಂದು ಸಾರ್ಥಕವಾಯಿತು ದೇವಿ, ಸಾರ್ಥಕವಾಯಿತು.
ಪ್ರಾಣೇಶ್ವರ, ಹಾಗಾದ್ರೆ ನಮ್ಮ ನಮ್ಮ ತಪಸ್ಸಿಗೆ ಆ ಪರಮೇಶ್ವರನು ಅಂಧಕಾರದಲ್ಲಿ ಮುಳುಗಿದ ನಮಗೆ ದೀಪವನ್ನು ಬೆಳಕಿಸಿ ಆನಂದವನ್ನು ನೀಡಿದೆ ನೀನು.
ಹೌದು ದೇವಿ, ಇಂದಿನಿಂದ ನಮ್ಮ ಹೊಸ ಜೀವನದ ಪ್ರಾರಂಭ. ಜಗದೀಶ್ವರನಾದ ಪರಮೇಶ್ವರನ್ನು ಮೆಚ್ಚಿಸಿ ವರ ಪಡೆದ ಸಂತೋಷದ ದಿನ. ಹಲವಾರು ವರ್ಷಗಳಿಂದ ಮಕ್ಕಳ ಭಾಗ್ಯಕ್ಕಾಗಿ ಆತೊರೆಯುತ್ತಿದ್ದ ಈ ನನ್ನ ಮುದ್ದು ಮಡದಿ ಆಸೆಯನ್ನು ನೆರವೇರಿಸಿದ ಆನಂದ.
ಆಹ್,
ಜೀವನದ ಕೊನೆಗಳಿಗೆವರೆಗೂ ತಂದೆ ತಾಯಿಗಳ ಸುಖವನ್ನೇ ಬಯಸುವ ಹೆಣ್ಣು ಮಕ್ಕಳನ್ನು ಪಡೆದ ಸುಸಂದರ್ಭ. ಈ ಸುಂದರ ಸಮಯವನ್ನು ವ್ಯರ್ಥ ಮಾಡದೆ ಆನಂದದಿಂದ ವರ್ತಿಸೋಣ ಬಾದೇವಿ.
ಹಾಗೆ ಆಗಲಿ ಸ್ವಾಮಿ.
ಈ ದಕ್ಷ ಲೋಕದ ಕೋಮಲೆ, ನೀ ನನ್ನ ರಾಗದ ಕೋಗಿಲೆ, ಬಾ ನನ್ನವಳೇ ಚೆಲುವ ಸುಂದರಿ, ಬಾ ನನ್ನವಳೇ ಅತಿಲೋಕ ಸುಂದರಿ, ಈ ದಕ್ಷ ಲೋಕದ ಕೋಮಲೆ. ನಿನ್ನ ನಡೆಯ ಕಂಡು ಅಂಸೆ ನಾಚಿದು, ನಿನ್ನ ಮಾತು ಕೇಳಿ ಗಿಳಿಯು ಸೋತಿದು, ನಿನ್ನ ನಡೆಯ ಕಂಡು ಅಂಸೆ ನಾಚಿದು, ನಿನ್ನ ಮಾತು ಕೇಳಿ ಗಿಳಿಯು ಸೋತಿದು, ನಿನ್ನ ನಾಟ್ಯ ಕಂಡ ನವಿಲು ಕುಣಿಯದಾಯಿತು, ನಿನ್ನ ನಾಟ್ಯ ಕಂಡ ನವಿಲು ಕುಣಿಯದಾಯಿತು, ಭ್ರಮರ ನಿನ್ನ ಮಾತು ಕೇಳಿ ಹಾಡಿನಲೆಯಿತು, ಭ್ರಮರ ನಿನ್ನ ಮಾತು ಕೇಳಿ ಹಾಡಿನಲೆಯಿತು. ಬಾ ನನ್ನವಳೇ ಚೆಲುವ ಸುಂದರಿ, ಬಾ ನನ್ನವಳೇ ಅತಿಲೋಕ ಸುಂದರಿ, ಈ ದಕ್ಷ ಲೋಕದ ಕೋಮಲೆ, ನೀ ನನ್ನ ರಾಗದ ಕೋಗಿಲೆ, ಬಾ ನನ್ನವಳೇ ಚೆಲುವ ಸುಂದರಿ, ಬಾ ನನ್ನವಳೇ ಅತಿಲೋಕ ಸುಂದರಿ, ಈ ದಕ್ಷ ಲೋಕದ ಕೋಮಲೆ. ವೇದ,
ಸ್ವಾಮಿ.
ನಿನ್ನ ಅಂದ ಕಂಡು ಚಂದ್ರ ನಾಚಿದ, ನಾಚಿ ಮೋಡದೊಳಗೆ ಇಣುಕಿ ನೋಡಿದ. ನಿನ್ನ ಅಂದ ಕಂಡು ಚಂದ್ರ ನಾಚಿದ, ನಾಚಿ ಮೋಡದೊಳಗೆ ಇಣುಕಿ ನೋಡಿದ. ನಿನ್ನಂತ ಚಂದಗಾದಿ ಎಲ್ಲೂ ಕಾಣೆನು, ನಿನ್ನಂತ ಚಂದಗಾದಿ ಎಲ್ಲೂ ಕಾಣೆನು, ಚಂದಗಾದಿ ನಾನು ನಿನಗೆ ಸೋತು ಹೋದೆನು, ಚಂದಗಾತಿ ನಾನು ನಿನಗೆ ಸೋತು ಹೋದೆನು. ಬಾ ನನ್ನವಳೇ ಚೆಲುವ ಸುಂದರಿ, ಬಾ ನನ್ನವಳೇ ಅಧಿಲೋಕ ಸುಂದರಿ, ಈ ದಕ್ಷ ಲೋಕದ ಕೋಮಲೆ, ನೀ ನನ್ನ ರಾಗದ ಕೋಗಿಲೆ. ಬಾ ನನ್ನವಳೇ ಚೆಲುವ ಸುಂದರಿ, ಬಾ ನನ್ನವಳೇ ಅಧಿಲೋಕ ಸುಂದರಿ, ಈ ದಕ್ಷ ಲೋಕದ ಕೋಮಲೆ. ದೇವಿ.
ಪ್ರಾಣೇಶ್ವರ, ಮಂದಹಾಸದಲ್ಲಿ
ವೇದ
ಮೋಹದ ನಾನಲ ಮನ ಅಪಹರಿಸಿದೆಯ ಪ್ರಿಯ, ತಲ್ಲಣಗೊಳಿಸಿದೆಯ. ಮಂದಹಾಸದಲ್ಲಿ ಮೋಹದಿ ನನ್ನನಲ ಮನ ಅಪಹರಿಸಿದೆಯ ಪ್ರಿಯ, ತಲ್ಲಣಗೊಳಿಸಿದೆಯ. ಮಂದಹಾಸದಲ್ಲಿ
ವೇದ
ಮಾತಲಿ ನನ್ನ ನಗುವೆಯ, ಕಾಣದ ಸುಖವನ್ನು ನೀಡುವೆಯ
ವೇದ
ಅಲ್ಲವೇ? ಮಾತಲಿ ನನ್ನ ನಗುವೆಯ, ಕಾಣದ ಸುಖವನ್ನು ನೀಡುವೆಯ.
ಮಾತಿಗೆ ಸೋತೆನು ಪ್ರೀತಿಗೆ ಬಾಯಿನ್ನು, ಮಾತಿಗೆ ಸೋತೆನು ಪ್ರೀತಿಗೆ ಬಾಯಿನ್ನು, ಬಲು ರಸಿಕನೇ ಇನಿಯ
ವೇದ
ಮನ ಅಪಹರಿಸಿದೆಯ ಪ್ರಿಯ ತಲ್ಲಣಗೊಳಿಸಿದೆಯ ಮಂದಹಾಸದಲ್ಲಿ. ಪ್ರಾಣೇಶ್ವರ, ಇಂತಹ ಸಂತೋಷ ಸಂಭ್ರಮದಲ್ಲಿ ನನ್ನದೊಂದು ಪುಟ್ಟ ಬಯಕೆ ಇರುವುದಲ್ಲ.
ದೇವಿ, ಪರಶಿವನಿಂದ ಮೆಚ್ಚಿಸಿ ಪಡೆದ ಹೆಣ್ಣು ಮಕ್ಕಳಿಗೆ ವಿವಾಹದ ಕಾರ್ಯವನ್ನು ನೆರವೇರಿಸಬೇಕಾಗಿದೆ. ಸ್ವರದೇವತೆಗಳು ವರಗಂಧರ್ವರಿಗೂ ಆ ಮಂತ್ರವನ್ನು ನೀಡಲು ನಿಶ್ಚಯಿಸಿದ್ದೇನೆ. ಇದಕ್ಕೆ ನಿನ್ನ ಅಭಿಪ್ರಾಯ?
ಬಹಳ ಸಂತೋಷ ಸ್ವಾಮಿ, ಆದರೆ ನನ್ನದೊಂದು ಪುಟ್ಟ ಬಯಕೆ ಇರುವುದು.
ಪುಟ್ಟ ಬಯಕೆ ಅದೇನೆಂದು ಹೇಳಬಾರದು ದೇವಿ.
ಪ್ರಾಣೇಶ್ವರ, ಈ ಸಂತೋಷಕ್ಕೆ ಕಾರಣನಾದ ಆ ಪರಮೇಶ್ವರನಿಗೆ ನಮ್ಮ ಮೊದಲನೇ ಕೋರಿಕೆ ಹೋಗಬೇಕು.
ನನ್ನ ಮನದಲ್ಲಿದ್ದ ಬಯಕೆ ನಿನ್ನ ಮನದ ಬಯಕೆ ಆಗಿ ಒಡಮೂಡಿ ಬಂದಿದೆ ದೇವಿ. ತ್ರಿಮೂರ್ತಿಗಳಿಗೂ ಆಹ್ವಾನವನ್ನು ಕೊಟ್ಟು ಬರೋಣ. ಅಲ್ಲದೆ ಅದಿತಿ, ದಿತಿ, ಧನು ಇವರುಗಳನ್ನೊಳಗೊಂಡ ಹದಿಮೂರು ಮಕ್ಕಳನ್ನು ಕಶ್ಯಪ ಋಷಿಗೂ, ಕ್ರಿಯಾ ಪುಷ್ಟಿಯರನ್ನೊಳಗೊಂಡ ಹತ್ತು ಮಕ್ಕಳನ್ನು ಧರ್ಮದೇವನಿಗೂ, ಅಶ್ವಿನಿ, ಭರಣಿ, ರೇವತಿ, ರೋಹಿಣಿಯರನ್ನೊಳಗೊಂಡ ಇಪ್ಪತ್ತೇಳು ಪುತ್ರಿಯರನ್ನು ಚಂದ್ರಮನಿಗೂ, ಪದ್ಮದೇವಿಯನ್ನು ವಸುಂಧರನಿಗೂ, ಸ್ಮೃತಿ, ಪ್ರೀತಿ, ಕ್ಷಾಮರನು ಕ್ರಮವಾಗಿ ಆಂಗಿರಸ, ಪೌಲಸ್ಯ ಹಾಗೂ ಪುಲ್ಲಹನಿಗೂ, ಅನುಸೂಯಾಳನು ಅತ್ರಿಗೂ, ಊರ್ಜಾಳನು ವಸಿಷ್ಠನಿಗೂ, ಸ್ವಾಹಾಳನು ಅಗ್ನಿಗೂ ಹಾಗೂ ಅತಿ ಸುಂದರವತಿಯಾದ ಸತಿಯನ್ನು ಪರಶಿವನಿಗೂ ವಿವಾಹ ಮಾಡಿಕೊಡಬೇಕೆಂಬುದೇ ನನ್ನ ಬಯಕೆ.
ಆಹ್, ನಿಮ್ಮ ಮಾತುಗಳನ್ನು ಕೇಳಿ ನನಗೆ ಸಂತೋಷವಾಯಿತು. ಆದರೆ ಇಷ್ಟೊಂದು ಕ ಜನರ ಕಲ್ಯಾಣವನ್ನು ಮಾಡುವಾಗ ಆ ಕಲ್ಯಾಣ ಮಂಟಪವನ್ನು ಸಿಂಗರಿಸುವ ಬಗೆಯಾದರೂ ಹೇಗೆ ಸ್ವಾಮಿ?
ಕಲ್ಯಾಣ ಮಂಟಪವನ್ನು ನಿರ್ಮಿಸುವ ಬಗೆ ಅದು ಈ ದಕ್ಷ ಬ್ರಹ್ಮನು ಕಂಡ ಕನಸಿನ ಲೋಕವಾಗಿ ಹೊರಹೊಮ್ಮುತ್ತದೆ ದೇವಿ.
ಆಹಾ,
ಕಲ್ಯಾಣ ಮಂಟಪದ ಉಸ್ತುವಾರಿ ಯಾರು ಗೊತ್ತೇ?
ಯಾರು?
ಶಿಲ್ಪಕಲೆಗಳ ದೈವ, ಚಿತ್ರಕಲೆಗಳ ಸುದೈವ, ತನ್ನ ಕೈ ಚಾತುರ್ಯದಿಂದಲೇ ಸ್ವರ್ಗಲೋಕವನ್ನೇ ಸೃಷ್ಟಿಸಿ ದೇವತೆಗಳನ್ನೇ ಬೆರಗುಗೊಳಿಸಿದ ಮಹಾದೈವ ನಮ್ಮ ವಿಶ್ವಕರ್ಮ ದೇವ.
ಹ್ಮ್ ಹ್ಮ್
ಆತನ ಕೈ ಜಳಕದಿಂದ ಆಕಾಶವೇ ಚಪ್ಪರವಾಗಿ, ಭೂಮಂಡಲವೇ ಮಂಟಪವಾಗಿ, ಮುತ್ತು ರತ್ನ ವಜ್ರ ವೈಡೂರ್ಯದ ಅತ್ಯದ್ಭುತ ಕಲಾಕೃತಿಯಾಗಿ ಹಸಿರು ತೋರಣಗಳಿಂದ ಕಂಗೊಳಿಸಿ ಹೂ ಮಾಲೆಗಳಿಂದ ರಂಜಿಸುತ್ತದೆ. ಅಷ್ಟೇ ಏಕೆ, ಸ್ವರ್ಗಲೋಕವೇ ಧರೆಗಿಳಿದು ಬಂದರು ನನ್ನ ಮಕ್ಕಳ ವಿವಾಹ ಮಂಟಪವನ್ನು ನೋಡಿ ನಾಚಿ ನೀರಾಗುವಂತಿರುತ್ತದೆ. ಸಂತೋಷವೇ ದೇವಿ?
ಬಹಳ ಸಂತೋಷವಾಯಿತು ಸ್ವಾಮಿ.
ಬಹುಗಾಲ ತಪಗೈದೆ ನಿನ್ನ ಪಡೆಯಲು, ನಿನ್ನವನು ನಾನಾಗಲು. ವೇದ ಬಹುಗಾಲ ತಪಗೈದೆ ನಿನ್ನ ಪಡೆಯಲು, ನಿನ್ನವನು ನಾನಾಗಲು. ಓ ಪ್ರಿಯತಮೇ, ಓ ಪ್ರಿಯತಮೇ,
ಓ ಪ್ರಿಯತಮ, ಓ ಪ್ರಿಯತಮ,
ಓ ಪ್ರಿಯತಮೇ, ಓ ಪ್ರಿಯತಮೇ, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಬಾಳಿನ ಜೀವವು.
ಲಲಲಾ.
ಬಹುಗಾಲ ತಪಗೈದೆ ನಿನ್ನ ಪಡೆಯಲು, ನಿನ್ನವನು ನಾನಾಗಲು. ಮೇಷಮಾಲೆಯೊಳು ಮುಗುಳು ನಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ, ಮೇಷಮಾಲೆಯೊಳು ಮುಗುಳು ನಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ. ದಕ್ಷರಾಣಿ ನಿನ್ನ ಮೆಚ್ಚಿ ಮನಸಾರೆ ಬೆಸೆದೆ ಹೃದಯದಲ್ಲಿ. ಪ್ರಿಯತಮೇ, ಪ್ರಿಯತಮೇ,
ಪ್ರಿಯತಮ, ಪ್ರಿಯತಮ,
ಪ್ರಿಯತಮೇ, ಪ್ರಿಯತಮೇ, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಬಾಳಿನ ಜೀವವು. ಬಹುಗಾಲ ತಪಗೈದೆ ನಿನ್ನ ಪಡೆಯಲು, ನಿನ್ನವನು ನಾನಾಗಲು. ಸರ್ವಗಾನ ಗಂಗೆಯೊಳು ನನ್ನ ನಿನ್ನ ಮಿಲನ, ದೇವ ಗಂಧರ್ವಗಾನ ಗಂಗೆಯೊಳು ನನ್ನ ನಿನ್ನ ಮಿಲನ. ಮನದ ದೇವತೆ ಪ್ರೇಮ ವಲ್ಲಭೆಯ ಮಾತೆ ಮಧುರಗಾನ.
ದೇವ ಗಂಧರ್ವ ಗಾನ ಗಂಗೆಯೊಳು ನನ್ನ ನಿನ್ನ ಮಿಲನ, ಮನದ ದೇವತೆ ಪ್ರೇಮವಲ್ಲಭೆ ಮಾತೆ ಮಧುರ ಗಾನ, ಅರೆಯದೆದೆಯಲ್ಲಿ ವಿರಹ ನಿಶ ತಂದೆ ನನ್ನ ಪ್ರೇಮವಲ್ಲಿ, ಅಗಲೆ ಇರುಳಾಯ್ತು ಇರುಳೆ ಅಗಲಾಯ್ತು ನಿನ್ನ ನೆನಪಿನಲ್ಲಿ.
ಆ
ಪ್ರಿಯತಮೇ ಪ್ರಿಯತಮೇ
ಪ್ರಿಯತಮ ಪ್ರಿಯತಮ
ಪ್ರಿಯತಮೇ ಪ್ರಿಯತಮೇ, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಬಾಳಿನ ಜೀವವು, ಬಹುಗಾಲದ ಪಗೈದೆ ನಿನ್ನ ಪಡೆಯಲು, ನಿನ್ನವನು ನಾನಾಗಲು, ನಿನ್ನವನು ನಾನಾಗಲು.
ಲಲಲಾ.